ಹಲೋ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ಕ್ಕೆ ತಯಾರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಮೇಲೆ ಕೇಳಬಹುದಾದಂಥ ನಮ್ಮ ಪರಿಸರ ಮತ್ತು ಜೀವಕ್ರಿಯೆಗಳ ಒಂದು ಅಧ್ಯಾಯಗಳ ಮೇಲೆ ಒಂದಿಷ್ಟು ರಿವಿಷನ್ ಕ್ವಶನ್ಸನ್ನು ಮಾಡಿದ್ದೀನಿ. For the examination point of view, let's look at the question then. ಈ ಕೆಳಗಿನ ಯಾವ ಗುಂಪುಗಳು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿವೆ? ಹುಲ್ಲು, ಹೂಗಳು ಮತ್ತು ಚರ್ಮ, ಹುಲ್ಲು, ಮರ ಮತ್ತು ಪ್ಲಾಸ್ಟಿಕ್, ಹಣ್ಣಿನ ಸಿಪ್ಪೆ, ಕೇಕ್ ಮತ್ತು ನಿಂಬೆ ರಸ, ಕೇಕ್, ಮರ ಮತ್ತು ಹುಲ್ಲು. ಇಲ್ಲಿ ಸರಿಯಾದಂಥ ಒಂದು ಗ್ರೂಪುಗಳು ಎ, ಸಿ, ಡಿ ಅಂತ ಹೇಳ್ಬೋದು. ಓಕೆ, ಇಲ್ಲಿ ಪ್ಲಾಸ್ಟಿಕ್ ಇರೋದ್ರಿಂದ it's not degradable in the soil so easily. Then ಈ ಕೆಳಗಿನವುಗಳಲ್ಲಿ ಯಾವುದರಿಂದ ಒಂದು ಆಹಾರ ಸರಪಳಿಯನ್ನು ರಚಿಸಬಹುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಹುಲ್ಲು, ಮೇಕೆ ಮತ್ತು ಮಾನವ ಅಂತ ಹೇಳ್ಬೋದು. Then ಈ ಕೆಳಗಿನವುಗಳಲ್ಲಿ ಪರಿಸರ ಸ್ನೇಹಿ ಅಭ್ಯಾಸಗಳು ಯಾವುವು ಅಂತ ಕೇಳಿದರೆ, ಶಾಪಿಂಗ್ ವೇಳೆ ಖರೀದಿಸಿದ ವಸ್ತುಗಳ ನಡುವೆ ಬಟ್ಟೆಯ ಬ್ಯಾಗ್ಗಳನ್ನು ಒಯ್ಯುವುದು, ಅನಗತ್ಯವಾಗಿ ಉರಿಯುತ್ತಿರುವ ವಿದ್ಯುತ್ ದೀಪಗಳನ್ನು ಮತ್ತು ಫ್ಯಾನ್ಗಳನ್ನು ಆರಿಸುವುದು, ಶಾಲೆಗೆ ಬಿಡಲು ನಿಮ್ಮ ತಾಯಿಯ ದ್ವಿಚಕ್ರ ವಾಹನದ ಬದಲು ಕಾಲ್ನಡಿಗೆಯಲ್ಲಿ ತೆರಳುವುದು, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. ಇನ್ನೊಂದಿಷ್ಟು ಓಜೋನ್ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ಓಜೋನ್ ಎಂಬುದು ಒಂದು ಆಕ್ಸಿಜನ್ನ 3 ಪರಮಾಣುಗಳಿಂದ ರೂಪುಗೊಂಡ ಒಂದು ಅಣುವಾಗಿದೆ. ಆದರೆ ನಾವು ಸಾಮಾನ್ಯವಾಗಿ ಆಕ್ಸಿಜನ್ ಎಂದು ಉಲ್ಲೇಖಿಸುವ O2 ಆಕ್ಸಿಜನನ್ನು ಉಸಿರಾಡುವ ಎಲ್ಲ ಜೀವಿಗಳ ಜೀವನಕ್ಕೆ ಅತ್ಯಗತ್ಯವಾಗಿ ಬೇಕು. ಜೊತೆಗೆ ಓಜೋನ್ ಒಂದು ಪ್ರಾಣಾಂತಿಕ ವಿಷಯವಾಗಿದೆ. ಆದಾಗ್ಯೂ ವಾತಾವರಣದ ಉನ್ನತ ಮಟ್ಟದಲ್ಲಿ ಓಜೋನ್ ಒಂದು ಅತ್ಯಗತ್ಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು ಸೌರ ಬೆಳಕಿನಿಂದ ಬರುವ ನೆರಳಾತೀತ ವಿಕಿರಣಗಳಿಂದ, ಅಲ್ಟ್ರಾ ವೈಲೆಟ್ ರೇಸ್ ಬರ್ತಾವಲ್ಲ, ಭೂಮಿಯ ಮೇಲ್ಮೈಯನ್ನು ರಕ್ಷಿಸುತ್ತದೆ. ಈ ನೆರಳಾತೀತ ವಿಕಿರಣ ಜೀವಿಗಳಿಗೆ ಹೆಚ್ಚು ಹಾನಿಕಾರಕವಾಗಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಇದು ಮನುಷ್ಯರಲ್ಲಿ ಚರ್ಮದ ಕ್ಯಾನ್ಸರನ್ನು ಉಂಟು ಮಾಡುತ್ತೆ ಅಂತ ಒಂದು ಪ್ರೂವ್ ಆಗಿದೆ. ಓಕೆ, then ಜೊತೆಗೆ ಓಜೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿ ನೆರಳಾತೀತ ವಿಕಿರಣವು ಆಕ್ಸಿಜನ್ ಅಣುವಿನ ಜೊತೆ ವರ್ತಿಸಿ ಉಂಟಾದ ಒಂದು ಸಂಯುಕ್ತ ಅನ್ನುವುದು ನಮ್ಮೆಲ್ಲರಿಗೂ ಗೊತ್ತು. ಜೊತೆಗೆ ಹೆಚ್ಚಿನ ತೀವ್ರತೆಯ ನೆರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳನ್ನು O2, okay, oxygen ಪರಮಾಣು ಓಗಳಾಗಿ ವಿಭಜಿಸುತ್ತದೆ ಅನ್ನುವುದು ನಮಗೆ ಕೂಡ ಗೊತ್ತಿದೆ. ಜೊತೆಗೆ 1980ರ ದಶಕದಲ್ಲಿ ಓಜೋನ್ ಪ್ರಮಾಣವು ತೀವ್ರವಾಗಿ ಕುಸಿಯಲಾರಂಭಿಸಿತು. ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸಲ್ಪಡುವ ಕ್ಲೋರೋಫ್ಲೋರೋಕಾರ್ಬನ್ CFC ಅಂತ ಕರಿತೀವಿ ಗಳಂಥ ಸಂಶ್ಲೇಷಿತ ರಾಸಾಯನಿಕಗಳು ಈ ಕುಸಿತಕ್ಕೆ ಕಾರಣ ಎಂದು ಕಂಡುಕೊಳ್ಳಲಾಯಿತು. 1987ರಲ್ಲಿ ಸಂಯುಕ್ತ ರಾಷ್ಟ್ರಗಳ ಪರಿಸರ ಕಾರ್ಯಕ್ರಮ, that is UNEP ಅಂದರೆ United Nations Environment Programme, CFCಗಳ ಉತ್ಪಾದನೆಯನ್ನು 1986ರ ಮಟ್ಟಕ್ಕೆ ಸ್ಥಗಿತಗೊಳಿಸುವಂಥ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಯಿತು.
ಇನ್ನು ಪ್ರಪಂಚದಾದ್ಯಂತ CFC ಮುಕ್ತ ರೆಫ್ರಿಜರೇಟರ್ಗಳನ್ನು, ಫ್ರಿಜ್ಗಳನ್ನು ಎಲ್ಲ ಉತ್ಪಾದನಾ ಕಂಪ್ನಿಗಳು ತಯಾರಿಸುವುದು ಇದೀಗ ಕಡ್ಡಾಯವಾಗಿದೆ ಅಂತ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದರು. ಓಕೆ, ನಾವು let's look at the question. ಜಲಾನಯನ ಪ್ರದೇಶದ ನಿರ್ವಹಣೆಯು ಬರಗಾಲ ಮತ್ತು ಪ್ರವಾಹಗಳನ್ನು ಹೆಚ್ಚಿಸುತ್ತದೆ. ಜಲಾನಯನ ಪ್ರದೇಶದ ಜನರ ಅಥವಾ ಸಮುದಾಯದ ಉತ್ಪಾದನೆ ಮತ್ತು ಆದಾಯವನ್ನು ಹೆಚ್ಚಿಸುತ್ತದೆ. ಜಲಾಶಯದ ಕೆಳ ಪ್ರದೇಶದ ಜೀವ ವೈವಿಧ್ಯವನ್ನು ಕಡಿಮೆ ಮಾಡುತ್ತದೆ. ಅರಣ್ಯನಾಶವನ್ನು ಹೆಚ್ಚಿಸುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಜಲಾನಯನ ಪ್ರದೇಶದ ಜನರ ಅಥವಾ ಸಮುದಾಯದ ಉತ್ಪಾದನೆ ಮತ್ತು ಆದಾಯವನ್ನು ಹೆಚ್ಚಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಬಳಸಿದ ಕಾಗದದ ಲಕೋಟೆಗಳ ನಿರ್ವಹಣಾ ವಿಧಾನ ಮರುಬಳಕೆ, ಇಂಧನಗಳ ನಿರ್ವಹಣಾ ವಿಧಾನ, ಇಲ್ಲಿ ಮರುಚಕ್ರೀಕರಣ, ಮರು ಉದ್ದೇಶ ಬಳಕೆ, ಮಿತ ಬಳಕೆ, ಬಳಕೆ ಮಾಡಲು ನಿರಾಕರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮಿತ ಬಳಕೆ ಅಂತ ಹೇಳ್ಬೋದು. ಸಮತಟ್ಟಾದ ಭೂಪ್ರದೇಶಗಳಲ್ಲಿ ಕಾದಿನ ಒಡ್ಡುಗಳನ್ನು ನಿರ್ಮಿಸುವುದರಿಂದ ಅಂತರ್ಜಲದ ಮಟ್ಟವು ಕಡಿಮೆಯಾಗುತ್ತದೆ, ಅಂತರ್ಜಲದ ಮಟ್ಟವು ಹೆಚ್ಚಾಗುತ್ತದೆ, ಸಮೀಪ ಪ್ರದೇಶದ ಸಸ್ಯಗಳು ಅಧಿಕ ತೇವಾಂಶದಿಂದ ನಶಿಸುತ್ತವೆ, ಅಂತರ್ಜಲವು ಮಲಿನವಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಅಂತರ್ಜಲದ ಮಟ್ಟವು ಹೆಚ್ಚಾಗುತ್ತದೆ ಅಂತ. Then ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ ಒಂದು ಸಾಂಪ್ರದಾಯಿಕ ವಿಧಾನವೆಂದರೆ ನೀರಿನ ಕೊಯ್ಲು ವಿಧಾನವನ್ನು ಅನುಸರಿಸುವುದು, ಕೈಗಾರಿಕೆಗಳ ಸ್ಥಾಪನೆಯನ್ನು ಕಡಿತಗೊಳಿಸುವುದು, ಪಳೆಯುಳಿಕೆ ಇಂಧನಗಳನ್ನು ಯಥೇಚ್ಛವಾಗಿ ಬಳಸುವುದು, ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳ ಅತಿಯಾದ ಮೇಯಿಸುವಿಕೆಯನ್ನು ನಿಲ್ಲಿಸುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ನೀರಿನ ಕೊಯ್ಲು ವಿಧಾನವನ್ನು ಅನುಸರಿಸುವುದು, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನು ಮಾಡುವಂಥದ್ದು. Then ಸಾಲ್ ಅರಣ್ಯಗಳು ಕಂಡುಬರುವ ರಾಜ್ಯ ಯಾವುದು? ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕ, ಪಶ್ಚಿಮ ಬಂಗಾಳ. ಇಲ್ಲಿ ಸರಿಯಾದ ಉತ್ತರ option D, that is Paschim Bengal, West Bengal. Himachal ಪ್ರದೇಶದ ಪುರಾತನ ನೀರು ಕೊಯ್ಲು ವಿಧಾನಕ್ಕೆ ಏನೆಂದು ಕರೆಯುತ್ತಾರೆ? ಎರಿ, ಅಹರ್, ಕುಲ್ಸ್, ನಾದಿಸ್. ಇಲ್ಲಿ ಸರಿಯಾದ ಉತ್ತರ option C, that is ಕುಲ್ಸ್ ಅಂತ ಕರೀತಾರೆ. Then ಮಾನವನ ಸಣ್ಣ ಕರುಳಿನಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾ ಯಾವುದು ಅಂತ. ಇಲ್ಲಿ ಕೋಲಿಫಾರ್ಮ್ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾ ಮಾನವನ ಸಣ್ಣ ಕರುಳಿನಲ್ಲಿ ಕಂಡುಬರುತ್ತೆ. ಓಕೆ, then ಸಾಲ್ ಮರಗಳ ಅರಣ್ಯವನ್ನು ಪುನರುಜ್ಜೀವನಗೊಳಿಸಿದ ಅರಣ್ಯಾಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಪಾರ್ಟ್ನರ್, ಲೋಬರ್ನ್, A.K. Banerjee, Chandrapal. ಸರಿಯಾದ ಉತ್ತರ option C, that is A.K. Banerjee. Khejri ಮರಗಳ ಸಂರಕ್ಷಣೆಯಲ್ಲಿ ಅಮೃತಾದೇವಿ ಬಿಷ್ಣೋಯ್ ಮತ್ತು ಇತರ 363 ಜನರೊಂದಿಗೆ ಪಾದಾರ್ಪಣೆಗೊಂಡಂಥ ವರ್ಷ, ಇದು ಸ್ಟಾರ್ಟ್ ಆದಂಥ ವರ್ಷ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ option A, that is 1731.
ವಿಶ್ವ ಅರಣ್ಯ ದಿನವನ್ನು ಯಾವತ್ತು ಆಚರಿಸ್ತೀವಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option D, that is March 21. Then March 22ರಂದು ಈ ದಿನಾಚರಣೆಯನ್ನು ಆಚರಿಸಲಾಗುವುದು. ವಿಶ್ವ ಪರಿಸರ ದಿನ, ವಿಶ್ವ ಜಲ ದಿನ, ವಿಶ್ವ ಅರಣ್ಯ ದಿನ, ವಿಶ್ವ ಓಜೋನ್ ದಿನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ವಿಶ್ವ ಜಲ ದಿನ, ವರ್ಲ್ಡ್ ವಾಟರ್ ಡೇ ಅಂತೇಳಿ ಆಚರಣೆ ಮಾಡ್ತೀವಿ. Then Rajasthan ಕಾದಿನ್ ಮತ್ತು ನಾದಿಸ್ ಇದೆ. ಇನ್ನು ಮಹಾರಾಷ್ಟ್ರದ ಎಲ್ಲಿ ಬರುತ್ತೆ? ಕೆರೆಗಳು ಮತ್ತು ಅಣೆಕಟ್ಟು, ಬೂದಿಸ್ ಮತ್ತು ಆಹಾರ. ಇಲ್ಲಿ ಸರಿಯಾದಂಥ ಉತ್ತರ ಬಾಂದಾರ್ ಮತ್ತು ತಾಲ್ಗಳನ್ನು ಒಂದು ಪ್ಲೇಸು ಅಲ್ಲಿ ಬರ್ತವೆ ಅಂತ ಹೇಳ್ಬೋದು. Then ಜೈವಿಕ ವಿಘಟನಾ ವಸ್ತುಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆ. ಓಕೆ, ಈ ವಸ್ತುಗಳು ಅದರಲ್ಲಿ ಪರಿಸರದಲ್ಲಿ ದೀರ್ಘಕಾಲ ಜಡವಾಗಿ ಉಳಿದು ಬಿಡುತ್ತವೆ, ಪರಿಸರ ವ್ಯವಸ್ಥೆಯಲ್ಲಿ ಅನೇಕ ಜೀವಿಗಳಿಗೆ ಹಾನಿಯನ್ನು ಉಂಟು ಮಾಡುತ್ತವೆ, ವಿವಿಧ ಪೋಷಣಾ ಸ್ತರಗಳಲ್ಲಿ ಹಾನಿಕಾರಕ ರಾಸಾಯನಿಕಗಳ ಸಾಂದ್ರತೆಯನ್ನು ಹೆಚ್ಚಿಸುತ್ತವೆ ಮತ್ತು ಪರಿಸರದಲ್ಲಿ ಸಹಜವಾಗಿ ಮರುಚಕ್ರೀಕರಣಗೊಳ್ಳುತ್ತವೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಪರಿಸರದಲ್ಲಿ ಸಹಜವಾಗಿ ಮರುಚಕ್ರೀಕರಣಗೊಳ್ಳುತ್ತವೆ ಅಂತ ಹೇಳ್ಬೋದು. ಈ ಕೆಳಗಿನವುಗಳಲ್ಲಿ ಯಾವ ಗುಂಪುಗಳು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಓಕೆ, then ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು D. Okay, even includes A also. Okay, then ಈ ಕೆಳಗಿನವುಗಳಲ್ಲಿ ಪರಿಸರ ಸ್ನೇಹಿ ಅಭ್ಯಾಸಗಳು ಯಾವುವು? ಓಕೆ, ಈ ಪ್ರಶ್ನೆಯನ್ನಾಗಲೇ ನೋಡಿದ್ದೀವಿ. ಓಕೆ, ಇಲ್ಲಿ ಮೇಲಿನ ಎಲ್ಲವೂ option D is the right answer ಅಂತ. ಆಹಾರ ಸರಪಳಿಯೊಂದರಲ್ಲಿ ನಾಲ್ಕನೇ ಪೋಷಣಾ ಸ್ತರಕ್ಕೆ 5 ಕಿಲೋ ಜೌಲ್ ಶಕ್ತಿ ದೊರಕಿದರೆ ಉತ್ಪಾದಕರ ಹಂತಕ್ಕೆ ದೊರಕುವ ಶಕ್ತಿಯು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option D, that is 5000 kilo joules ಅಂತ ಹೇಳ್ಬೋದು. Then ozone ಅಣುವಿನಲ್ಲಿರುವ ಆಕ್ಸಿಜನ್ ಪರಮಾಣುಗಳ ಸಂಖ್ಯೆ 3210. ಇಲ್ಲಿ ಸರಿಯಾದ option A, that is 3. Okay, then ಇವುಗಳಲ್ಲಿ ಕೃತಕ ಪರಿಸರ ವ್ಯವಸ್ಥೆ ಯಾವುದು? ಕೆರೆ, ಸರೋವರ, ಅರಣ್ಯ, ಗದ್ದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಗದ್ದೆ. ಓಕೆ, ಅಂದರೆ ತೋಟ. ಹುಲ್ಲು, ಜಿಂಕೆ, ಹುಲಿ ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ಒಂದು ವೇಳೆ ಜಿಂಕೆ ಇಲ್ಲವಾದರೆ ಏನಾಗುತ್ತದೆ? ಹುಲಿಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಸಸ್ಯ ಸಂಪತ್ತು ಕಡಿಮೆಯಾಗುತ್ತದೆ, ಹುಲಿ ಹುಲ್ಲನ್ನು ತಿನ್ನಲು ಪ್ರಾರಂಭಿಸುತ್ತದೆ, ಹುಲಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ, ಸಸ್ಯ ಸಂಪತ್ತು ಹೆಚ್ಚಾಗುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಹುಲಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ, ಸಸ್ಯ ಸಂಪತ್ತು ಹೆಚ್ಚಾಗುತ್ತದೆ.
ಇನ್ನು ಈ ಕೆಳಗಿನವುಗಳಲ್ಲಿ ಯಾವ ಘಟಕಗಳು ಆಹಾರ ಸರಪಳಿಯನ್ನು ರಚಿಸುತ್ತವೆ ಅಂತ ಕೇಳಿದ್ದಾರೆ. ಹುಲ್ಲು, ಗೋಧಿ ಮತ್ತು ಹಾವು, ಹುಲ್ಲು, ಮೇಕೆ ಮತ್ತು ಮಾನವ, ಮೇಕೆ, ಹಸು ಮತ್ತು ಆನೆ, ಹುಲ್ಲು, ಮೀನು ಮತ್ತು ಮೇಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಹುಲ್ಲು, ಮೇಕೆ ಮತ್ತು ಮಾನವ. ಅಂದರೆ ಹುಲ್ಲನ್ನು ಮೇಕೆ ತಿನ್ನುತ್ತೆ, ಮೇಕೆಯನ್ನು ಮಾನವ ತಿಂತಾನೆ. Then ಒಂದು ಆಹಾರ ಸರಪಳಿಯ ಮೂರನೇ ಪೋಷಣಾ ಸ್ತರಕ್ಕೆ ಈ ಜೀವಿಗಳಿರುತ್ತವೆ: ಮಾಂಸಾಹಾರಿಗಳು, ಸಸ್ಯಾಹಾರಿಗಳು, ಕೊಳೆತಿನಿಗಳು, ಉತ್ಪಾದಕರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಮಾಂಸಾಹಾರಿಗಳು ಅಂತ ಹೇಳ್ಬೋದು. Then ozone ಪದರ ಶಿಥಿಲವಾಗುವುದಕ್ಕೆ ಮುಖ್ಯ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಕ್ಲೋರೋಫ್ಲೋರೋಕಾರ್ಬನ್ ಸಂಯುಕ್ತಗಳು, ಕಾರ್ಬನ್ ಮೊನಾಕ್ಸೈಡ್, ಮೀಥೇನ್, ಕೀಟನಾಶಕಗಳು. ಇದೀಗ ತಾನೇ ನಾವು ನಮ್ಮ ಒಂದು ತೆರೆಯಲ್ಲಿ ಬ್ರೀಫ್ ಎಕ್ಸ್ಪ್ಲನೇಷನ್ ಅದ್ರ ಕುರಿತು ನೋಡಿದ್ವಿ. ಇವತ್ತು ಓಜೋನ್ ಪದರ ಶಿಥಿಲವಾಗಲಿಕ್ಕೆ, ಡ್ಯಾಮೇಜ್ ಆಗಲಿಕ್ಕೆ ಪ್ರಮುಖವಾದಂಥ ಕಾರಣಗಳು CFC ಅಂತ ಹೇಳಿದ್ರು. ಕ್ಲೋರೋಫ್ಲೋರೋಕಾರ್ಬನ್ಗಳು, ಅವುಗಳಿಂದ ಓಜೋನ್ ಪದರ ಮ್ಯಾಕ್ಸಿಮಮ್ ಹಾನಿ ಆಗ್ತಾ ಇದೆ. ಇಲ್ಲಿ ಸರಿಯಾದ ಉತ್ತರ option A, that is chlorofluorocarbon ಸಂಯುಕ್ತಗಳು ಅಂತ. Then ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲ ಯಾವುದು ಅಂತ ಕೇಳಿದರೆ carbon monoxide, nitrogen dioxide, sulphur dioxide, carbon dioxide. ಸರಿಯಾದ ಉತ್ತರ option D, that is carbon dioxide. Okay, so ಇದಿಷ್ಟು. ಓಕೆ, then one more. ಕೆಳಗೆ ಕೊಟ್ಟಿರುವ ಆಹಾರ ಸರಪಳಿಯನ್ನು ಗಮನಿಸಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಮೊದಲನೇ ಪೋಷಣಾಸ್ತರಕ್ಕೆ ಲಭ್ಯವಿರುವ ಶಕ್ತಿ 5000 ಜೌಲ್ಗಳಾದರೆ ಹಾವಿಗೆ ದೊರಕುವ ಶಕ್ತಿ ಪ್ರಮಾಣ ಎಷ್ಟು ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ 5 ಜೌಲ್ಸ್ ಅಂತ ಹೇಳ್ಬೋದು. Option B is the right answer. Then okay, ಇದಿಷ್ಟು ನಮ್ಮ ಪರಿಸರದ ಮೇಲೆ. ಈಗ ಜೀವಕ್ರಿಯೆಗಳು ಅಥವಾ ನೈಸರ್ಗಿಕ ಕ್ರಿಯೆಗಳ ಮೇಲೆ ಕೇಳಬಹುದಾದಂಥ ಒಂದಿಷ್ಟು MCQ ಕ್ವಶನ್ಸನ್ನು ನೋಡೋಣ. Let's start that. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಹಾಯಕವಾಗುವ ಆಂತರಿಕ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನೀರು, ಕಾರ್ಬನ್ ಡೈಆಕ್ಸೈಡ್, ಸೂರ್ಯನ ಬೆಳಕು, ಕ್ಲೋರೋಫಿಲ್. ಇಲ್ಲಿ ಸರಿಯಾದಂಥ ಉತ್ತರ that is option D, chlorophyll ಅಂತ. ಓಕೆ, then ಇವುಗಳಲ್ಲಿ ಯಾವ ಜೀವಿಯು ಗಿಡ್ಡ ಸಣ್ಣ ಕರುಳನ್ನು ಹೊಂದಿರುತ್ತದೆ? ಜಿಂಕೆ, ಹುಲಿ, ಆನೆ, ಮೊಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಹುಲಿ ಅಂತ. Then ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದಾಗ ಪೈರುವೇಟ್ ಈ ರೀತಿ ವಿಭಜನೆ ಹೊಂದುತ್ತದೆ. ಯಾವ ರೀತಿ? ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ, ethanol plus carbon dioxide plus ಶಕ್ತಿ, ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ಶಕ್ತಿ, ಗ್ಲೂಕೋಸ್ ಪ್ಲಸ್ ನೀರು ಪ್ಲಸ್ ಶಕ್ತಿ. ಇಲ್ಲಿ ಸರಿಯಾದಂಥ ಉತ್ತರ option A, that is lactic ಆಮ್ಲ ಪ್ಲಸ್ ಎನರ್ಜಿಯಾಗಿ ಅದು ವಿಭಜನೆ ಹೊಂದುತ್ತದೆ ಅಂತ ಹೇಳ್ಬೋದು. Then ಗಂಟಲಿನಲ್ಲಿ ಗಾಳಿ ಹಾದು ಹೋಗುವ ಮಾರ್ಗವು ಕುಸಿಯದಂತೆ ನೋಡಿಕೊಳ್ಳುವ ರಚನೆಗಳು ಯಾವುವು? ಮೃದ್ವಸ್ಥಿಯ ಉಂಗುರಗಳು, ಗಾಳಿಗೂಡುಗಳು, ಶ್ವಾಸನ ನಳಿಕೆ, ಧ್ವನಿಪೆಟ್ಟಿಗೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಮೃದ್ವಸ್ಥಿಯ ಉಂಗುರಗಳು ಅಂತ.
ಇನ್ನು ಯಕೃತ್ತಿನಿಂದ ಪಿತ್ತರಸವನ್ನು ಸ್ವೀಕರಿಸುವ ಜೀರ್ಣಾಂಗದ ಭಾಗ ಯಾವುದು? ಜಠರ, ಸಣ್ಣ ಕರಳು, ದೊಡ್ಡ ಕರಳ, ಅನ್ನನಾಳ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಸಣ್ಣ ಕರಳು ಅಂತ ಹೇಳ್ಬೋದು. ಈ ಕೆಳಗಿನವುಗಳಲ್ಲಿ ಒಂದು ಸ್ರವಿಕೆಯು ಜಠರದ ಒಳಗೋಡೆಯನ್ನು ಆಮ್ಲಗಳಿಂದ ಸಂರಕ್ಷಿಸುತ್ತದೆ. ಯಾವುದು? ಪೆಪ್ಸಿನ್, ಲೋಳೆ, ಲಾಲಾರಸದ ಅಮೈಲೇಸ್, ಪಿತ್ತರಸ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಲೋಳೆ. ಆ ಲೋಳೆ ಸ್ರವಿಕೆಯಿಂದ ಈ ಆಮ್ಲಗಳನ್ನು ರಕ್ಷಿಸುತ್ತದೆ ಅಂತ ಹೇಳ್ಬೋದು. Then ಮೂತ್ರದ ಸೋಸುವಿಕೆ ಘಟಕಗಳನ್ನು ಹೀಗೆ ಕರೆಯುತ್ತಾರೆ: ನೆಫ್ರಾನ್ಗಳು, ನ್ಯೂರಾನ್ಗಳು, ಮೂತ್ರನಾಳ, ಮೂತ್ರಕೋಶ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ನೆಫ್ರಾನ್ಗಳು ಅಂತ ಹೇಳ್ಬೋದು. Then ಜೀರ್ಣಕ್ರಿಯೆ ಪ್ರಕ್ರಿಯೆಯಲ್ಲಿ ಆಹಾರದ ಜೊತೆ ಮೊದಲು ಮಿಶ್ರಣಗೊಳ್ಳುವ ಕಿಣ್ವ ಯಾವುದು ಅಂತ ಕೇಳಿದ್ದಾರೆ. ಪೆಪ್ಸಿನ್, ಸೆಲ್ಯುಲೋಸ್, ಅಮೈಲೇಸ್, ಟ್ರಿಪ್ಸಿನ್. ಸರಿಯಾದ ಉತ್ತರ option C that is amylase ಅಂತ. Then ದೇಹದಲ್ಲಿ ಮೂತ್ರಕೋಶವು ಚಲಿಸುವ ಸರಿಯಾದ ಮಾರ್ಗ ಅಂತ ಕೇಳಿದ್ದಾರೆ. ಮೂತ್ರಪಿಂಡ, ಮೂತ್ರನಾಳ, ಮೂತ್ರದ್ವಾರ, ಮೂತ್ರಕೋಶ, ಮೂತ್ರಪಿಂಡ, ಮೂತ್ರಕೋಶ, ಮೂತ್ರದ್ವಾರ ಪ್ಲಸ್ ಮೂತ್ರನಾಳ. ಓಕೆ, ಇಲ್ಲಿ ಸರಿಯಾದಂಥ ಒಂದು ಸರಿಯಾದ ಮಾರ್ಗ ಯಾವುದು ಅಂತಂದರೆ ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ ಮತ್ತು ಮೂತ್ರದ್ವಾರ. Option C is the right answer. Then ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಾಗ ಬಿಡುಗಡೆಗೊಳ್ಳುವ ಆಕ್ಸಿಜನ್ ಡ್ಯಾಶ್ನಿಂದ ಬಿಡುಗಡೆಗೊಳ್ಳುತ್ತದೆ. ನೀರು, ಕ್ಲೋರೋಫಿಲ್, ಕಾರ್ಬನ್ ಡೈಆಕ್ಸೈಡ್, ಗ್ಲೂಕೋಸ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ನೀರಿನಿಂದ ಬಿಡುಗಡೆಗೊಳ್ಳುತ್ತದೆ. Then ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದನ್ನು ಡ್ಯಾಶ್ ಎನ್ನುತ್ತಾರೆ. ಬಾಷ್ಪ ವಿಸರ್ಜನೆ, ದ್ಯುತಿ ಸಂಶ್ಲೇಷಣೆ, ವಸ್ತು ಸ್ಥಾನಾಂತರ, ಅಭಿಸರಣ ಒತ್ತಡ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಬಾಷ್ಪ ವಿಸರ್ಜನೆ ಅಂತ ಹೇಳ್ಬೋದು. ಕೆಳಗೆ ಕೊಟ್ಟಿರುವ ಕಶೇರುಕಗಳ ವರ್ಗದ ಪ್ರಾಣಿಗಳಲ್ಲಿ ಹೃದಯವು ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಪಂಪ್ ಮಾಡುವುದಿಲ್ಲ. ಮೀನುಗಳು ಮತ್ತು ಉಭಯವಾಸಿಗಳು, ಉಭಯವಾಸಿಗಳು ಮತ್ತು ಸರೀಸೃಪಗಳು, ಉಭಯವಾಸಿಗಳು ಮಾತ್ರ, ಮೀನುಗಳು ಮಾತ್ರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ that is ಮೀನುಗಳು ಮಾತ್ರ ಅಂತ ಹೇಳ್ಬೋದು. Then ಉಸಿರಾಟದ ಸಮಯದಲ್ಲಿ ಅನಿಲಗಳ ವಿನಿಮಯ ಇಲ್ಲಿ ನಡೆಯುತ್ತದೆ. ಶ್ವಾಸನಾಳ ಮತ್ತು ಧ್ವನಿಪೆಟ್ಟಿಗೆ, ಶ್ವಾಸಕೋಶದ ಗಾಳಿಗೂಡುಗಳು, ಗಾಳಿಗೂಡುಗಳು ಮತ್ತು ಗಂಟಲು, ಗಂಟಲು ಮತ್ತು ಧ್ವನಿಪೆಟ್ಟಿಗೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಶ್ವಾಸಕೋಶದ ಗಾಳಿಗೂಡುಗಳಂತ. Then ಮಾನವನ ದೇಹದ ಅತಿದೊಡ್ಡ ಅಪಧಮನಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಹಾಪಧಮನಿ, ಪುಪ್ಪಸಕ ಅಪಧಮನಿ, ಕರೋನರಿ ಅಪಧಮನಿ, ಉಚ್ಚ ಅಭಿಧಮನಿ. ಸರಿಯಾದ ಉತ್ತರ ಆಪ್ಷನ್ ಎ that is ಮಹಾಪಧಮನಿ ಅಂತ. Then ಇವುಗಳಲ್ಲಿ ಯಾವ ಹೃದಯದ ಸ್ನಾಯುಗಳು ಸಂಕುಚಿಸಿದಾಗ ರಕ್ತವು ಹಿಮ್ಮುಖವಾಗಿ ಹರಿಯುವುದನ್ನು ತಡೆಯುತ್ತದೆ ಅಂತ? ಕವಾಟಗಳು, ಸೆಪ್ಟಮ್ ಪೊರೆ, ಅಭಿಧಮನಿಗಳು, ಅಪಧಮನಿಗಳು. ಸರಿಯಾದ ಉತ್ತರ ಆಪ್ಷನ್ ಎ that is ಕವಾಟಗಳು ಅಂತ. ಸಸ್ಯಗಳಲ್ಲಿ ಕ್ಸೈಲಮ್ನ ಹೊಣೆಗಾರಿಕೆ ಏನು? ನೀರು ಸಾಗಾಣಿಕೆ, ಆಹಾರ ಸಾಗಾಣಿಕೆ, ಅಮೈನೋ ಆಮ್ಲಗಳ ಸಾಗಾಣಿಕೆ, ಆಕ್ಸಿಜನ್ ಸಾಗಾಣಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ನೀರಿನ ಸಾಗಾಣಿಕೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಆಹಾರದ ಸಾಗಾಣಿಕೆಗೆ ಫ್ಲೋಯಮ್ ಇರುತ್ತೆ. ಓಕೆ, then ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಏನು? ಪೋಷಣೆ, ಉಸಿರಾಟ, ವಿಸರ್ಜನೆ, ಸಾಗಾಣಿಕೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ವಿಸರ್ಜನೆ ಅದರ ಒಂದು ಕಾರ್ಯ ಅಂತ ಹೇಳ್ಬೋದು. Then ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಬಿಡುಗಡೆಯಾಗುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಮೈಟೋಕಾಂಡ್ರಿಯಾ, ಕೋಶದ್ರವ್ಯ, ಕ್ಲೋರೋಪ್ಲಾಸ್ಟ್, ನ್ಯೂಕ್ಲಿಯಸ್. ಸರಿಯಾದ ಉತ್ತರ option A that is mitochondria. Then ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಇದನ್ನು ಅವಲಂಬಿಸಿದೆ. ಆಕ್ಸಿಜನ್, ಕಾವಲು ಜೀವಕೋಶಗಳಲ್ಲಿರುವ ನೀರು, ತಾಪ, ಪತ್ರರಂಧ್ರದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಸಾಂದ್ರತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ತಾಪ, ಟೆಂಪ್ರೇಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. Then ಕೆಳಗೆ ಕೊಟ್ಟಿರುವ ಯಾವ ಜೀವಿಯಲ್ಲಿ ಉಸಿರಾಟದ ವೇಗ ಹೆಚ್ಚು? ಮೀನು, ಕಪ್ಪೆ, ಹಾವು, ಹಲ್ಲಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮೀನಿನಲ್ಲಿ ಅತ್ಯಧಿಕವಾಗಿರುತ್ತೆ ಅಂತ ಹೇಳ್ಬೋದು. Then ಸಾಗಾಣಿಕೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರವೆಂದರೆ ಮೇಲುಕ ಸೆಳೆತವನ್ನು ಸೃಷ್ಟಿಸುವುದು, ಕಾರ್ಬನ್ ಡೈಆಕ್ಸೈಡನ್ನು ಹೀರುವುದು, ಆಕ್ಸಿಜನ್ ಬಿಡುಗಡೆ ಮಾಡುವುದು, ನಿರಂತರ ಬಾಷ್ಪ ವಿಸರ್ಜನೆ ಮಾಡುವುದು. ಸರಿಯಾದ ಉತ್ತರ ಆಪ್ಷನ್ ಎ that is ಮೇಲ್ಮುಖ ಸೆಳೆತವನ್ನು ಸೃಷ್ಟಿಸುವುದು ಅಂತ. Then ಪರಪೋಷಣೆಯಲ್ಲಿ ಜರಗಬಹುದಾದ ಒಂದು ಘಟನೆ ಎಂದರೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆಗೊಳ್ಳುವುದು, ಬಳಕೆಯಾದ ಕಾರ್ಬೋಹೈಡ್ರೇಟ್ ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುವುದು, ಹೆಚ್ಚಾದ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಪರಿವರ್ತನೆಯಾಗುವುದು, ನೀರಿನ ಅಣುಗಳು ಹೈಡ್ರೋಜನ್ ಹಾಗೂ ಆಕ್ಸಿಜನ್ ಅಣುಗಳಾಗಿ ವಿಭಜನೆಗೊಳ್ಳುವುದು. ಸರಿಯಾದ ಉತ್ತರ option A that is carbon dioxide carbohydrate ಆಗಿ ಪರಿವರ್ತನೆಗೊಳ್ಳುವುದು. Then ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗುತ್ತದೆ, ಹೈಡ್ರೋಕ್ಲೋರಿಕ್ ಆಮ್ಲದಿಂದಾಗಿ ಆಹಾರವು ಆಮ್ಲೀಯವಾಗುತ್ತದೆ, ಅಮೈಲೇಜ್ನ ಕ್ರಿಯೆಯಿಂದಾಗಿ ಪಿಷ್ಟವು ಜೀರ್ಣವಾಗುತ್ತದೆ, ಪೆಪ್ಸಿನ್ನ ಕ್ರಿಯೆಯಿಂದಾಗಿ ಪ್ರೋಟೀನ್ ಜೀರ್ಣವಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಆಮ್ಲೀಯ ಆಹಾರವು ಪಿತ್ತರಸರಿಂದಾಗಿ ಕ್ಷಾರೀಯವಾಗುತ್ತದೆ ಅಂತ. ಅಸಿಡಿಟಿ ಜಾಸ್ತಿ ಇದ್ದರೆ, ಆಸಿಡ್ ಜಾಸ್ತಿ ಇದ್ದರೆ ಅದನ್ನೇನು ಮಾಡುತ್ತೆ, ಬೇಸಾಗಿ ಕನ್ವರ್ಟ್ ಮಾಡುತ್ತೆ ಅಂತ. Then ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಯಾವುವು? ಅಪಧಮನಿಗಳು, ಲೋಮನಾಳಗಳು, ಅಭಿಧಮನಿಗಳು, ಪಪ್ಪುಸಕ ಅಪಧಮನಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ that is ಅಭಿಧಮನಿಗಳು ಅಂತ.
Then ಈ ಪ್ರಕ್ರಿಯೆಯಿಂದ ಸಸ್ಯಗಳು ಹೆಚ್ಚಿನ ನೀರನ್ನು ಹೊರಹಾಕುತ್ತವೆ. ದ್ಯುತಿ ಸಂಶ್ಲೇಷಣೆ, ಬಾಷ್ಪ ವಿಸರ್ಜನೆ, ಉಸಿರಾಟ, ವಸ್ತು ಸ್ಥಾನಾಂತರ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಬಾಷ್ಪ ವಿಸರ್ಜನೆ. ಸ್ನೇಹಿತರೆ, ಇದಿಷ್ಟು ನಿಮ್ಮ ಒಂದು ಪರೀಕ್ಷೆಗೆ ಸಹಕಾರಿಯಾಗುವಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Till then, take care, thank you.